ಸ್ವಾಭಿಮಾನ ಸ್ವದೇಶಿಯ ಹನ್ನೊಂದನೆಯ ವಾರ್ಷಿಕೋತ್ಸವ ಹಮ್ಮಿಕೊಳ್ಳಲಾಗಿದೆ. ಸ್ವಾಭಿಮಾನ ಸ್ವದೇಶಿಯ ಮಾರ್ಚ್ ಏಳು ಮತ್ತು ಇದೇ ಏಳು ಮತ್ತು ಎಂಟನೆಯ ತಾರೀಕಿನಂದು ಸ್ವಾಭಿಮಾನ ಸ್ವದೇಶಿ ಹನ್ನೊಂದನೆಯ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ನೈಸರ್ಗಿಕ ಕೃಷಿಯ ಸ್ವಾಸ್ಥ್ಯ ಮತ್ತು ಆಹಾರ ಪದ್ಧತಿ, ವಿದ್ಯಾರ್ಥಿಗಳಿಗಾಗಿ ವಿಶೇಷ ಸ್ಪರ್ಧೆಗಳು, ಸಂಗೀತ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. Bureau report, S S V news, Kalaburagi.
ಕೆಂಪಾಗೋದು, ಕಣ್ಣು ಉರಿಯೋದು, ಅಲರ್ಜಿ, ಈ ರೀತಿಯ ಸಮಸ್ಯೆಗಳಿಗೆ ಇದು ಪರಿಹಾರ ಸಿಕ್ಕಿದೆ. ಸಾಕಷ್ಟು ಜನರು ಏನು ಸಮಸ್ಯೆಯಿಂದ ಬಳಲ್ತಾ ಇದ್ರು ಅವರಿಗೆ ಪರಿಹಾರ ಕೂಡ ಇದರಲ್ಲಿ ಸಿಕ್ಕಿದೆ. ಹಾಗೆಯೇ ನಾವು ನಾಡಿ ಪರೀಕ್ಷೆ, ನಮ್ಮದೇನು ಆಯುರ್ವೇದದಲ್ಲಿ ಹಳೆಯ ಪದ್ಧತಿ ಇತ್ತು. ಸಚಿನ್ ಪಾಟೀಲ್ ಅಂತ ಹೇಳಿ ಡಾಕ್ಟರು ಪ್ರತಿ ತಿಂಗಳು ಬರ್ತಾರೆ. ಅವರು ಕೂಡ ಈ ನಾಡಿ ಪರೀಕ್ಷೆಯನ್ನು ನಮ್ಮ ಮಳಿಗೆಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಹೀಗೆ ಹತ್ತು ಹಲವಾರು ವಿಷಯಗಳನ್ನ ಇಟ್ಕೊಂಡು ನಾವು ನಿರಂತರವಾಗಿ ನಮ್ಮ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಇದರ ಪ್ರಯುಕ್ತವಾಗಿ ಹನ್ನೊಂದನೇ ವಾರ್ಷಿಕೋತ್ಸವ ಏಳು ಮತ್ತು ಎಂಟು ಇದೇ ತಿಂಗಳ ಮತ್ತು ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ನಿರಂತರವಾಗಿ ಎರಡು ದಿನಗಳ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೀವಿ. ಮೊದಲನೇ ದಿನದಲ್ಲಿ ಕೃಷಿಯ ವಿಷಯವಾಗಿ ಗೌರಿಶಂಕರ್ ಕರೋಶಿ ಎನ್ನುವಂಥವರು ಧಾರವಾಡದವರು, ಇವರು ಪ್ರಗತಿಪರ ಕೃಷಿಕರು, ಇವರು ಉಪನ್ಯಾಸವನ್ನು ನೀಡಲಿಕ್ಕೆ ಬರ್ತಾ ಇದ್ದಾರೆ. ಇದರಲ್ಲಿ ಸಾಕಷ್ಟು ಜನ ಯುವಕರು ಇರಬಹುದು ಮತ್ತು ರೈತರಿರಬಹುದು. ಇವರೆಲ್ಲರನ್ನ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಅದರ ಮುಂದಿನ ಭಾಗವಾಗಿ ನಾವು ಸ್ಪರ್ಧೆ ಕೂಡ ನಾವು ಇಟ್ಟಿದ್ದೀವಿ. ಕಾಲೇಜ್ ವಿದ್ಯಾರ್ಥಿಗಳಿಗಾಗಿ ಸ್ಪರ್ಧೆಯನ್ನು ಕೂಡ ಇಟ್ಟಿದ್ದೀವಿ. ಈ ಒಂದು ಸ್ಪರ್ಧೆ ವಿಷಯ ಕೃಷಿಯ ಭವಿಷ್ಯ, ಯುವಕರಲ್ಲಿ ಕೃಷಿ, ಇದು ಯುವಕರ ಕೈಯಲ್ಲಿ ಮುಂದಿನ ಭವಿಷ್ಯ ಏನಿದೆ ಅನ್ನುವಂಥ ವಿಷಯದಲ್ಲಿ ಭಾಷಣ ಸ್ಪರ್ಧೆಯನ್ನು ಕೂಡ ನಾವು ಇಟ್ಟಿದ್ದೀವಿ. ಈ ಒಂದು ಸ್ಪರ್ಧೆಯಲ್ಲಿ ಮುಂಚಿತವಾಗಿ ನೋಂದಾಣಿ ನೋಂದಾವಣಿ ಮಾಡಿದಂಥ ಮೂವತ್ತು ಜನರಿಗೆ ಮಾತ್ರ ಅವಕಾಶವಿರುತ್ತದೆ. ಅದಾದ ನಂತರ ಸಿರಿಧಾನ್ಯದ ವಿಶೇಷ ಭೋಜನ, ನಾವು ಪ್ರತಿ ನಮ್ಮ ಕಾರ್ಯಕ್ರಮದಲ್ಲಿ ಸಿರಿಧಾನ್ಯದ ವಿಶೇಷ ಭೋಜನ ವ್ಯವಸ್ಥೆ ಮಾಡಿರ್ತೀವಿ. ಮಧ್ಯಾಹ್ನದ ಭೋಜನದೊಂದಿಗೆ ಮಧ್ಯಾಹ್ನ ತನಕ ಕಾರ್ಯಕ್ರಮ ಹೋಗುತ್ತೆ. ಮತ್ತೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇದರಲ್ಲಿ ಭರತನಾಟ್ಯವಿರಬಹುದು, ಸಂಗೀತ ಕಾರ್ಯಕ್ರಮ ಇರಬಹುದು, ಈ ರೀತಿಯಲ್ಲಿ. ರಮೇಶ್ ಕುಲಕರ್ಣಿ ಅಂತ ಹೇಳಿ ಪಂಡಿತ್ ರಮೇಶ್ ಕುಲಕರ್ಣಿ ಅವರು ನಮ್ಮ ಕಲಬುರಗಿಯವರೇ, ಏಳನೇ ತಾರೀಕಿನ ದಿನದಂದು ಸಂಜೆ ಅವರದ ಸಂಗೀತ ಕಾರ್ಯಕ್ರಮವಿರುತ್ತದೆ. ಮತ್ತು ಎಂಟನೇ ತಾರೀಕು ಬೆಳಗ್ಗೆ ಕಾರ್ಯಕ್ರಮ ಡಾಕ್ಟರ್ ಖಾದರ್ ವಲಿ ಮೈಸೂರಿನವರು, ಪದ್ಮಶ್ರೀ ಪುರಸ್ಕೃತರು, ಮಿಲೆಟ್ ಮ್ಯಾನ್ ಅಂತ ನಾವು ಹೇಳ್ಬೋದು. ಅವರು ಸಾಕಷ್ಟು ವರ್ಷಗಳ ತಮ್ಮ ಪ್ರಚಾರ ಮತ್ತು ಪ್ರಸಾರದೊಂದಿಗೆ ಇವತ್ತು ಗುರುತಿಸಲ್ಪಟ್ಟಿದ್ದಾರೆ ಈ ದೇಶ ಅಲ್ಲ ವಿದೇಶದಲ್ಲಿ ಕೂಡ. ಸೊ ಅವರು ಭಾನುವಾರ ದಿವಸ ಎಂಟನೇ ತಾರೀಕು ಬೆಳಗ್ಗೆ ಕಾರ್ಯಕ್ರಮ ಅವ್ರದ್ದಿರುತ್ತೆ. ಅದಾದ ನಂತರ ಆ ದಿನವೂ ಕೂಡ ನಾವು ವಿಶೇಷ ಸ್ಪರ್ಧೆ, ಭಾಷಣ ಸ್ಪರ್ಧೆಯನ್ನು ಕೂಡ ಇಟ್ಟಿದ್ದೀವಿ. ಆ ಸ್ಪರ್ಧೆಯಲ್ಲೂ ಕೂಡ ಮೂವತ್ತು ಜನರಿಗೆ ಮಾತ್ರ ಅವಕಾಶವಿರ್ತದೆ. ಅದಾದ ನಂತರ ಮತ್ತೆ ಎರಡನೇ ದಿವಸ ಕೂಡ ಮಧ್ಯಾಹ್ನದಲ್ಲಿ ಸಿರಿಧಾನ್ಯದ ವಿಶೇಷ ಭೋಜನ ಇರ್ತದೆ. ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ, ಅದರ ಜೊತೆಗೆ ಪಂಡಿತ್ ಜಯತೀರ್ಥ ಮೇವುಂಡಿಯವರ ಸಂಗೀತ ಕಾರ್ಯಕ್ರಮ ಇರುತ್ತದೆ. ಸೊ ಒಟ್ಟಾರೆ ಎರಡು ದಿನಗಳ ನಿರಂತರ ಕಾರ್ಯಕ್ರಮ.
ಆ, ಜನರಿಗಾಗಿ ನಾವು ಇಟ್ಟಿದ್ದೀವಿ. ಸೊ ನಾನು ಈ ಮೂಲಕ ಕೇಳಿಕೊಳ್ಳುವುದೆಂದರೆ ಸಮಸ್ತ ಕಲಬುರಗಿಯ ಜನತೆ ಮತ್ತು ಸುತ್ತಮುತ್ತಲಿನ ಎಲ್ಲ ಜನರು, ವಿಶೇಷವಾಗಿ ರೈತರ ಕಾರ್ಯಕ್ರಮಕ್ಕೆ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಿದ್ದೀನಿ. ಕಳೆದ ಒಂದು ನ್ಯೂಸ್ ಪೇಪರ್ನ ಡೇಟಾ ಪ್ರಕಾರ ಕಳೆದ ಒಂದು ಐದು ವರ್ಷದಲ್ಲಿ ಫಾರ್ಟಿ ಪರ್ಸೆಂಟ್ ಕೆಮಿಕಲ್ ಬಳಸೋದು ಹೆಚ್ಚಿಗಾಗಿದೆ. ರಸಗೊಬ್ಬರಗಳಿರ್ಬೋದು, ಕೀಟನಾಶಕಗಳಿರ್ಬೋದು, ಇದೆಲ್ಲ ಪ್ರಮಾಣವನ್ನು ಹೆಚ್ಚಿಗಾಗಿದೆ. ಸೊ ಇದರ ಕುರಿತಂತೆ ಸಮಸ್ತ ಎಲ್ಲರೂ ಕೂಡ ನಾವು ವಿಚಾರ ಮಾಡುವಂಥ ಪರಿಸ್ಥಿತಿ ಇವತ್ತು ನಮ್ಮೆದುರಿಗಿದೆ. ಅತಿ ಹೆಚ್ಚು ರಸಾಯನಗಳು ಮತ್ತು ಕೀಟನಾಶಕಗಳು ಬಳಸೋದ್ರಿಂದ ಭೂಮಿಯ ಫಲವತ್ತತೆ ನಾವು ಹಾಳು ಮಾಡ್ತಾ ಇದ್ವಿ. ಅದರ ಪರ್ಯಾಯವಾಗಿ ನಾವು ಏನಾದರೂ ಮಾಡದೆ ಹೋದರೆ ಮುಂದಿನ ಭವಿಷ್ಯಕ್ಕೆ ಇದು ಆತಂಕವಾಗಿ ಆ, ನಿರ್ಮಾಣವಾಗುವುದಂತೂ ಶತಸಿದ್ಧ. ಸೊ ಈ ನಿಟ್ಟಿನಲ್ಲಿ ನಮ್ಮ ಆದ್ಯತೆ ಮೇರೆಗೆ ನಾವು ಕೃಷಿ ಹಾಗೂ ಆಹಾರ, ಉತ್ತಮ ಆ, ಬೆಳೆ ಬೆಳೆಯೋದು ಕೂಡ ಎಷ್ಟು ಮುಖ್ಯನೋ ಅದರ ತಕ್ಕಂತೆ ಆಹಾರ ಇದ್ದಾಗ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರಲು ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಮನವರಿಕೆ ಮಾಡಿಕೊಂಡು ಈ ಒಂದು ಎರಡು ದಿನ ಕಾರ್ಯಕ್ರಮದಲ್ಲಿ ಮತ್ತು ಆಹಾರ ಮತ್ತು ಕೃಷಿ ಮತ್ತು ಆಹಾರ ಎರಡು ವಿಷಯಗಳನ್ನ ಇಟ್ಕೊಂಡು ನಾವು ಈ ಉಪನ್ಯಾಸವನ್ನು ಜೋಡಿಸ್ಕೊಂಡಿದ್ವಿ. ಅದರ ಜೊತೆಗೆ ನಮ್ಮ ನಮ್ಮತನವನ್ನು ಕಾಪಾಡಿಕೊಳ್ಳಲು ನಮ್ಮ ದೇಸಿ ನಾಟ್ಯ ಇರಬಹುದು, ಸಂಗೀತ ಇರಬಹುದು, ಇವೆಲ್ಲಗಳ ಕಾರ್ಯಕ್ರಮಗಳ ಜೋಡಣೆಯನ್ನು ನಾವು ಮಾಡ್ಕೊಂಡಿದ್ವಿ. ಈ ಮೂಲಕ ತಮ್ಮೆಲ್ಲರೂ ಕೂಡ ನಾನು ಆಮಂತ್ರಣವನ್ನು ಕೋರಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ.